ಯಾರು ಎನ್ಸಿದ್ದಿಲ್ಲ ಈ ಥರ ಆಗುತ್ತೆ ಅಂತ ಎನ್ಸಿದ್ದಿಲ್ಲ, ಎನ್ಸಿದ್ದೇ ಬೇರೆ, ಆದದ್ದೇ ಬೇರೆ ಅಂತ. ಅಯೋಧ್ಯೆಯಲ್ಲಿ ಅಷ್ಟೆಲ್ಲ ಯಾರು ಸಹ ಮಾಡಲಿಕ್ಕೆ ಮಾಡಿದರು, ಆದರೂ ಇವರಿಗೆ ಅಂತರಿಗೆ ಒಂದು ಅಲ್ಲೇ ಸಹ ಅಲ್ಲಿ ಅವ್ರಿಗೆ ಅಲ್ಲೇ ಅವರಿಗೊಂದು ಜಯ ಸಿಗ್ಲಿಲ್ಲ ಮೇಲೆ ಮತ್ತೇನು ಎಲ್ಲಿಂಟು.
modi ಸೋತದ್ದು ನೋವಾಗ್ತದೆ, ಯಾಕಂದರೆ ಅವರು ಅಷ್ಟು ಕೆಲಸ ಮಾಡಿದ್ದಾರೆ ಈ ವಾಜಪೇಯಿಯಾಗಿ.
ನಮ್ಮದರಲ್ಲಿ ಒಂದು ಇದು ಏನಂದರೆ, ಹಿಂದೂಗಳು ಈ ಸಲ ತುಂಬ ಕಮ್ಮಿ ಓಟು ಮಾಡಿದ್ದಾರೆ, ಅದು ಖಂಡಿತ ಸೋಲಿಗೆ ಅದನ್ನು ಮೇನ್ ಕಾರಣ.
ನಮ್ಮ ಮಾನ ಮರ್ಯಾದೆ ಬ್ರಿಟಿಷರು ತೆಗೀಲಿಲ್ಲ, ನಮ್ಮವರೇ ತೆಗೆದ್ರು.
ದೇಶಕ್ಕೆ ಎಲ್ಲರಿಗೂ ನೋವೇ ಅದು. modi ಹೋದ ಮತ್ತೆ modi ಬಂದರೆ ಎಲ್ಲ ನಮಗೆ ದೇಶ ಎಲ್ಲ ಅಭಿವೃದ್ಧಿ ಆಗಿ ಅಲ್ಲ.
modi ಆಡಳಿತಕ್ಕೆ ಏನು ಕುಂದು ಬರಲಿಕ್ಕಿಲ್ಲ. ಅವರು ದೇಶಕ್ಕೋಸ್ಕರ ಮಾಡಿದಂಥ ಯೋಗಿ ಪುರುಷ ಅವರು.
ತುಂಬ ಜನ ನೋವಿನಲ್ಲೇ ಇದ್ದಾರೆ. ಅದೇ ಯಾರಿಗೂ ಸಹ ಮನಸ್ಸು ಸಮಾಧಾನ ಇಲ್ಲ, ಅಸಮಾಧಾನನೇ ಉಂಟು ಹೊರತು ಮನಸ್ಸಿಗೆ ಸಮಾಧಾನ ಇಲ್ಲ.
ಈಗ ಈ ಉತ್ತರ ಪ್ರದೇಶದಲ್ಲಿ ಈಗ ಅಯೋಧ್ಯೆ ಅಂತ ಒಂದು ಮಹತ್ವವಾದ ಒಂದು ಅಲ್ಲಿ ಇದಾಗಿದೆ, ಚರಿತ್ರೆ ಇತಿಹಾಸ ಬರೆದಿದೆ. ಆದರೆ ಅಲ್ಲಿ ಈಗ ಹಿಂದಿದ್ದ ಸೀಟಿಗಿಂತಲೂ ಕಡಿಮೆ ಬರುವಾಗ ಅಲ್ಲಿ ಜಾತಿ ಸಮೀಕರಣವೇ ಮೇಲಾಯ್ತು ಅಂತೇಳಿ ನಮಗೆ ಭಾವಿಸ್ತದೆ.
ಒಂದು ಮೇನ್ ಏನಂದರೆ, ನಮ್ಮ ಕೆಲವು ಲೀಡರ್ನವರು ಏನು ಇಂಟ್ರೆಸ್ಟ್ ಇಲ್ಲ ಅದಕ್ಕೆ ಮಾಡ್ತಾರೆ. ಕೆಲವರು ನಮ್ಮ ಹಿಂದೂಗಳು ಮನೆಯಿಂದ ಹೊರಗೆ ಹೋಗುದಿಲ್ಲ, ಹೋದರೆ ಸಹ ಇಲ್ಲಿ ತಿರುಗಲಿಕ್ಕೆ ಹೋಗ್ತಾರೆ, ಓಟ್ ಹಾಕ್ಲಿಕ್ಕೆ ಹೋಗುದಿಲ್ಲ. ಇದೆಲ್ಲ ಮೇನ್ ಕಾರಣ ನಮ್ಮ ಇಲ್ಲಿ ಕೆಲ ಕಡೆಯಲ್ಲೆಲ್ಲ ಸೋಲಿಕ್ಕೆ.
ಅಲ್ಲ, mangaluru ಜನತೆಗೆ ಹೇಗಂತ ಹೇಳಿದರೆ, ಒಂದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬಂದ ವಿಜಯ ಇದು ಅವರಿಗೆ ಅದನ್ನು ಅನುಭವಿಸ್ಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ BJP ಹಿಂದಿನ ಸ್ಥಾನಕ್ಕಿಂತಲೂ ಕುಂಠಿತ ಆದದ್ರಿಂದ, ಹಿಂದಿನ ಸ್ಥಾನದಲ್ಲೇ ಸ್ಥಗಿತವಾಗಿದ್ದರೆ ಯಾರು ಸಹ ಖುಷಿ ಪಡ್ತಿದ್ರು. ಅಲ್ಲಿಗಿಂತ ಕಡಿಮೆ ಯಾಕೆ ಬಂತು ಅಂತ ಹೇಳುವ ಒಂದು ಬೇಸರ ಯಾರಿಗೂ ಇದ್ದದ್ದೇ.
ಜನಸಾಮಾನ್ಯರಿಗೆ ಬೆಲೆ ಏರಿಕೆ, ನಿರುದ್ಯೋಗದಿಂದ ಸಾಕಾಗಿ ಹೋಗಿದೆ, ಯಾರಿಗೂ ಬೇಡ. ಈ ದುರಾಡಳಿತ ಆಗಿ ಆಗಿದೆ. ಡಿಕ್ಟೇಟರ್ ಅಂತ ಡಿಕ್ಟೇಟರ್ ಹೇಳ್ತಾರೆ, ಏನು ಏಕಸ್ವಾಮಿ, ಒಬ್ಬನೇ ಅಧಿಕಾರ ಸವಿಬೇಕು, ಹಾಗೆ ಪ್ರಜಾಪ್ರಭುತ್ವ ಅಸಾಧ್ಯ. ಸಂವಿಧಾನ ಯಾವಾಗಲೂ ಇರ್ತದೆ, ಅಲ್ಲಿ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನಮ್ಮ ಭಾರತದ ಪ್ರಜಾಪ್ರಭುತ್ವ ಉಳಿತದೆ. ಬಹುಮತದಿಂದ 2 ಟರ್ಮ್ ಅವರು ಪ್ರಧಾನಿ ಆದರು, ಅವರೇ ನಿರ್ಧಾರ, ಅವರು ಯಾರು ಸಚಿವರನ್ನು ಹತ್ತಿರ ಹೋಗ್ಲಿಕ್ಕೆ ಬಿಡುತ್ತಿದ್ದಿಲ್ಲ, ಏಕಸ್ವಾಮಿ ಒಂದು ಮಹಾರಾಜರಾಗಿ. ಆದರೆ ಈಗ ಬಹುಮತ ಇಲ್ಲ. ಈಗ ಒಗ್ಗಟ್ಟಿನ ಬೇರೆಯವರ ಸಂಸದರನ್ನು ಒಗ್ಗಟ್ಟು ಮಾಡಿ ಒಂದು ಅಧಿಕಾರ ಸವಿಬೇಕು ವಿನಃ ಏಕಸ್ವಾಮ್ಯ ಭಾರತದಲ್ಲಿ ನಿನ್ನೆ ಚುನಾವಣೆ ಫಲಿತಾಂಶದಲ್ಲಿ ಕೊನೆ ಆಯಿತು ಅಂತ ನಾನು ಒಂದು ಅಭಿಪ್ರಾಯ ನಮ್ಮದು.
ನೋಡಿ, ನಾನೊಂದು ವಿಷಯ ಹೇಳ್ತೇನೆ. ಪ್ರತಿಯೊಬ್ಬರು ಜನರು ಜಾತಿ ಭೇದ ಬಿಟ್ಟು ಕರೆಕ್ಟಾಗಿ ಯಾರು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ, ಸುಳ್ಳು ಭರವಸೆ ಕೊಡುವವರು ಯಾರು, ಮಾಡಿ ತೋರಿಸುವವರು ಅವರ ಕೆಲಸ, ಇದೆಲ್ಲ ಕರೆಕ್ಟ್ ಉಂಟಂದಾದರೆ ಖಂಡಿತ ಕೆಲಸ ಮಾಡಿದ ಪಾರ್ಟಿ ಬಂದೇ ಬರ್ತದೆ. ಯಾಕಂದರೆ ನಿಮಗೆ ಸುಳ್ಳು ಭರವಸೆ ಎಷ್ಟು ಸಹ ಕೊಡ್ಬೋದು, ಅವರ ಮನೆಯಿಂದ ಅವರು ತಂದು ಕೊಡೋದಾದರೂ ಸುಳ್ಳು ಭರವಸೆ ಕೊಡಬೇಕು ಅವರು. ಇದು ನಮ್ಮ ಜನರಿಂದ ಟ್ಯಾಕ್ಸ್ ಕಟ್ಟಿದ ಹಣವನ್ನು ತೆಗೆದವರು ಸುಳ್ಳು ಭರವಸೆ ಮಾಡಿ ಅವರು ಕೊಡೋದು ಬೇಡ. ಅಷ್ಟು ಗತಿಗೆ ಜನರಿಗೆ ಬರಲಿಲ್ಲ. ಮತ್ತು ಕೆಲಸ ಮಾಡುವವರಿಗೆ ನಾವು ಮೊದಲು ಯಾವಾಗಲೂ ಪ್ರಥಮ ಪ್ರಶಸ್ತಿ ಕೊಡಬೇಕು. ಯಾಕಂತ ಹೇಳಿದರೆ ಅವ್ರು ಮಾಡಿ ತೋರಿಸಿದ್ದಾರೆ. ಈಗ ಮೋದಿಜಿ ಆಗಲಿ, ಇಲ್ಲದ್ರೆ ನಮ್ಮ ಯಾರೇ ಆಗಲಿ, ಯಾವುದೇ ಪಾರ್ಟಿಯವರಾಗಲಿ, ಕೆಲಸ ಮಾಡಲಿ, ಜನರ ಮನ್ನಣೆ ಗಳಿಸಲಿ, ಅವರಿಗೆ ಓಟು ಖಂಡಿತ ಇದ್ದೇ ಇದೆ. ಮತ್ತು ಸುಳ್ಳು ಭರವಸೆಯಿಂದ ಒಮ್ಮೆಗೆ ನೀವು ವಿನ್ ಆಗ್ಬೋದು, ಆದರೆ ನೆಕ್ಸ್ಟ್ ಅದು ಜನರಿಗೆ ಎಲ್ಲರಿಗೆ ತಿಳಿಯುವಾಗ ಅದು ಖಂಡಿತ ಅವರು ಬೀಳುವ ವ್ಯಾಪಾರ ಬರ್ತದೆ. ಇದು ಈಗ ಈ ಸಹ ಹಾಗೆ ಆಗಿದೆ. karnataka ದಲ್ಲಿ ನಿಮ್ಗೆ ಗೊತ್ತಾಯಿತು ಸ್ವಲ್ಪ ಜಾಸ್ತಿ ಬಂದಿದೆ, ಆದರೆ UPಯಲ್ಲಿ ಯಾಕೆ ಆಗೈತೆ ಅಂದರೆ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಕೆಲವರು ನಿಮ್ಮ ಈ ಹೇಳಿದಲ್ಲ ಸುಳ್ಳು ಬರೋಗೋಸ್ಕರ ಅದಕ್ಕೆ ಆಸೆ ಪಡುವವರು, ಯಾವುದಕ್ಕೆ ಅವರು ಅವರ ಒಂದು 2000ಗೋಸ್ಕರ ಅವರ ಇಡೀ ಜೀವಮಾನವನ್ನೇ ಹಾಳು ಮಾಡಿಕೊಳ್ತಾರೆ ಅವರು.
ಆಡಳಿತ ವೈಫಲ್ಯ ಎಲ್ಲಿ? ಅದು ಕೆಲವು ಪ್ಲೇಸಲ್ಲಿ ಆಗಿರ್ಬೋದು. ಈಗ ನೀವು ಸರಿ ನೋಡ್ಲಿಕ್ಕೆ ಹೋದರೆ, ಆದರೆ ಸರಿಯಾಗಿ ನೋಡ್ಲಿಕ್ಕೆ ಹೋದರೆ ನೀವು ನೋಡಿ, ಈಗ UPಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಾರೆ, ನಮ್ಮ modi ಯವರು ಇಷ್ಟು ಕೆಲಸ ಮಾಡ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ನಿಜವಾಗಿ ನೋಡ್ಲಿಕ್ಕೆ ಏನು ಕೆಲಸ ಇಲ್ಲ ಅಲ್ಲಿ. ಅಲ್ಲಿ ಸುಮ್ಮನೆ ಎಲ್ಲರನ್ನು ಬೇಕಂತಲೇ ಹೆದರಿಸಿಯೇ ವೋಟ್ ಮಾಡಿಸೋದು. ಅದು 100% ಹೇಳ್ತೇನೆ ನಾನು, ಬೇಕಾದರೆ ಫೈನ್ ಮಾಡಲಿ. ಮತ್ತು ಇನ್ನೊಂದೇನೆಂದರೆ, ನಮ್ಮದರಲ್ಲಿ ಒಂದು ಇದು ಏನಂದರೆ, ಹಿಂದೂಗಳು ಈ ಸಲ ತುಂಬ ಕಮ್ಮಿ ವೋಟ್ ಮಾಡಿದ್ದಾರೆ. ಅದು ಖಂಡಿತ ಸೋಲಿಗೆ ಅದನ್ನು ಮೇನ್ ಕಾರಣ. ಒಂದು ಮೇನ್ ಏನಂದರೆ, ನಮ್ಮ ಕೆಲವು ಲೀಡರ್ನವರು ಏನು ಇಂಟ್ರೆಸ್ಟ್ ಇಲ್ಲ ಅದಕ್ಕೆ ಮಾಡ್ತಾರೆ. ಕೆಲವರು ನಮ್ಮ ಹಿಂದೂಗಳು ಮನೆಯಿಂದ ಹೊರಗೆ ಹೋಗುದಿಲ್ಲ, ಹೋದರೆ ಸಹ ಇಲ್ಲಿ ತಿರುಗಲಿಕ್ಕೆ ಹೋಗ್ತಾರೆ, ಓಟ್ ಹಾಕ್ಲಿಕ್ಕೆ ಹೋಗುದಿಲ್ಲ. ಇದೆಲ್ಲ ಮೇನ್ ಕಾರಣ ನಮ್ಮ ಇಲ್ಲಿ ಕೆಲ ಕಡೆಯಲ್ಲೆಲ್ಲ ಸೋಲಿಕ್ಕೆ. ಮತ್ತು ಸುಳ್ಳು ಭರವಸೆಯಲ್ಲಿ 50% ಇದಾಗಿದೆ. ಯಾಕೆಂದರೆ ರಾಹುಲ್ ಗಾಂಧಿ ಅವರು ಹೇಳಿದರು, ವಿನ್ನಾದ ಕೂಡಲೇ ಟಕ ಟಕ್ ಟಕ ಟಕ್ 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಆಗ್ತದೆ ಅಂತೇಳಿ ಹಾಕಿ ತೋರಿಸಬೇಕಲ್ಲ ಅವರು. ಈಗ ಮೊದಲು ಸಹ ಹಾಗೆ, ಈಗ ಇಷ್ಟೆಲ್ಲ ಮಾಡುವಾಗ ಈ ಹೇಳಿದ ಕೆಲಸವನ್ನು ಒಂದು ಸಹ ಮಾಡಲಿಲ್ಲ ನಮಗೆ. ನಾನು ಸತ್ಯವಾಗಿ ಹೇಳ್ತೇನೆ, ನಾನಂದರೆ ನಮಗೆ ಪಾರ್ಟಿ ಅದಂತಿದಲ್ಲ, modi ಯವರು ದೇಶಕ್ಕೋಸ್ಕರ ತುಂಬ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರು ನಿಜವಾಗಿ ಬರಲೇಬೇಕು. ನಮ್ಮದು ವಿಷಯ ಅಷ್ಟೇ.
ಅವ್ರು ಬರ್ಬೇಕು, ಅವರಿಗೆ ಇದು ಬರ್ಬೇಕಾಯಿತು. ಎಂತ ಮಾಡಲಿಕ್ಕಾಯ್ತು? ಒಳ್ಳೆ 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 ಜನಕ್ಕೆ ಒಂದು ಸ್ಥಳ ಇಲ್ಲ, ಒಳ್ಳೆ ಜನಕ್ಕೆ ಒಂದು ಅವರಿಗೆ ಒಂದು ಒಂದು ಇದಿಲ್ಲ. ಎಂತ ಮಾಡಲಿಕ್ಕಾಗ್ತದೆ? ನಾವೆಂತ ಮಾಡಲಿಕ್ಕಾಗ್ತದೆ ಪಬ್ಲಿಕ್ ಹೇಳಿ? ಆದರೆ ಇದು ಅವರು ಮಾಡಿದ ಕೆಲಸಕ್ಕೆ ಉಂಟಲ್ಲ, modi ಮಾಡಿದ ಕೆಲಸಕ್ಕೆ ಎಲ್ಲರೂ ಸಹ ಒಂದು ಇದು ಮಾಡಿ ಅವರಿಗೆ ಒಂದು ಇದು ಕೊಡ್ಬೋದಾಗಿತ್ತು. ಆದರೆ ಎಂತ ಮಾಡಲಿಕ್ಕಾಗ್ತದೆ ಹೇಳಿ? ಅವರವ್ರದ್ದು ಇದು ಮಾಡಲಿಕ್ಕೆ ಆಗೋದಿಲ್ಲ, ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಯಾರು ಎನ್ಸಿದ್ದಿಲ್ಲ ಈ ಥರ ಆಗುತ್ತೆ ಅಂತ ಎನ್ಸಿದ್ದಿಲ್ಲ. ಎನ್ಸಿದ್ದೇ ಬೇರೆ, ಆದದ್ದೇ ಬೇರೆ. ಕೆಲವರು ಏನಪ್ಪ ಅಂದರೆ ಒಂದು ಹಣಕ್ಕೋಸ್ಕರ ಕೆಲವರು ಇದು ಮಾಡ್ತಾರೆ. ಒಂದು ಕೆಲವರಿಗೆ ಒಂದು ಒಳ್ಳೆತನ, ಒಳ್ಳೆ ಜನಕ್ಕೆ ಒಂದು ಸ್ಥಳ ಇಲ್ಲದ ಮೇಲೆ ಮುಂದೆ ಎಂತ ಪ್ರಯೋಜನ ಉಂಟು ಹೇಳಿ? ಇಷ್ಟು ವರ್ಷ ಮಾಡಿದ್ದಕ್ಕೆ ಅವರು ಅಷ್ಟರಲ್ಲಿ ಅಂತ ಅಯೋಧ್ಯೆಯಲ್ಲಿ ಅಷ್ಟೆಲ್ಲ ಯಾರು ಸಹ ಮಾಡಲಿಕ್ಕೆ ಮಾಡಿದರು. ಆದರೂ ಇವರಿಗೆ ಅಂತರಿಗೆ ಒಂದು ಅಲ್ಲಿ ಅಲ್ಲೇ ಸಹ ಅಲ್ಲಿ ಅವ್ರಿಗೆ ಅಲ್ಲೇ ಅವರಿಗೊಂದು ಜಯ ಸಿಗ್ಲಿಲ್ಲ ಮೇಲೆ ಮತ್ತಿನ್ನು ಎಲ್ಲಿಂಟು? ತುಂಬ ಜನ ನೋವಿನಲ್ಲೇ ಇದ್ದಾರೆ. ಅದೇ ಯಾರಿಗೂ ಸಹ ಮನಸ್ಸು ಸಮಾಧಾನ ಇಲ್ಲ, ಅಸಮಾಧಾನನೇ ಉಂಟು ಹೊರತು ಮನಸ್ಸಿಗೆ ಸಮಾಧಾನ ಇಲ್ಲ. ಇದು ಬಂದದ್ದು ಎಂತ ಮಾಡಲಿಕ್ಕೆ ಅವರಿಗೆ ನಮಗೆ ಇಷ್ಟ ಆಗ್ಬೇಕಾದ್ರೆ ಅವ್ರಿಗೆ ಯಾವ ಥರ ಆಗಿರ್ಬೋದು ಅಂತ ನಾನು ಹೇಳಲಿಕ್ಕೆ ಒಂದು ಇಷ್ಟಪಡ್ತೀನಿ ಅಷ್ಟೇ.
ಕಾರಣ ನಾವು ಎಂತಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಹೇಳಿದರೆ ಈ election ಅಂತ ಹೇಳಿದರೆ ಈ ಗೇಮ್ನಾಗೆ ಅದರಲ್ಲಿ ವಿನ್ ಆಗ್ತಾರೆ, ಸೋಲ್ತಾರೆ, ಯಾರೂ ಶಾಶ್ವತ ಅಲ್ಲ. 5 ವರ್ಷ ಆದ ಕೂಡಲೇ ಚೇಂಜ್ ಆಗ್ತಾರೆ. ಅದರಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡಿದರೂ ಅದರಲ್ಲಿ ನೋವೇ. ನೋಡಿ, ಪ್ರತಿಯೊಂದು ವಿಷಯದಲ್ಲಿ ಸಹ ಹಾಗೆ, ಯಾರು ಕಷ್ಟಪಡ್ತಾರೆ ಅವರಿಗೆ 10 ಜನರಿಗೆ ಉಪಕಾರ ಮಾಡಿದವನಿಗೆ ಅವನು ನೋವೇ ಕೊಡ್ತಾರೆ ಅಲ್ಲದೆ ಅವನಿಗೆ ಖುಷಿ ಕೊಡುವುದಿಲ್ಲ. ಒಟ್ಟಾರೆ ಅವನ ಆತ್ಮ ತೃಪ್ತಿಗೋಸ್ಕರ ಅವರು ಸಮಾಜ ಸೇವೆ ಮಾಡಬೇಕಲ್ಲದ್ರೆ ಮತ್ತು ಜನರಿಗೋಸ್ಕರ ಮಾಡಿದರೆ ಅವನಿಗೆ ಏನಿಲ್ಲ. ಈಗ ಮಾಧ್ಯಮದವರು ಇರ್ಬೋದು, ಬೇರೆಯವರು ಇರ್ಬೋದು, ಜನ ಚೇಂಜ್ ಆದ ಕೂಡಲೇ ಕೆಲವರು ಕೆಲವು ಆಫರಿಗೆ ಇದು ಕೊಡ್ತಾರೆ. ಈಗ ಒಬ್ಬರಿಗೆ 1 ಲಕ್ಷ ಸಿಗ್ತದೆ ಅಂತ ಹೇಳುವಾಗ ಅದು ಹೇಗೆ ಕೊಡ್ತಾರೆ ಅಂತ ಗೊತ್ತಿರೋದಿಲ್ಲ, ಬೇಕು ಅಂತೇಳಿ ಒಂದು ಇರ್ತದೆ ಅಂತ. ಮೊನ್ನೆ ಒಂದು ಕಡೆಯಲ್ಲಿ 80 ಕೋಟಿ ಕದ್ದ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ, 10 ರೂಪಾಯಿದು ಜ್ಯೂಸಿಗೆ ಫ್ರೀ ಜ್ಯೂಸಿಗೆ ಹೋಗಿ ಕ್ಯೂ ನಿಂತರು, ಅಲ್ಲೇ ಅವರು ಪೊಲೀಸ್ನವರು ಅವರನ್ನು ಹಿಡಿದ್ರು. ಹಾಗೆ ಫ್ರೀ ಅಂತ ಹೇಳುವಾಗ ಜನ ಒಂಚೂರು ಚೇಂಜಸ್ ಆಗ್ತಾರೆ ಅಂತ. ಜಯಸ ಜನರಿಗೆ ಆಫರ್ ಅಂತ ಹೇಳುವಾಗ ಅದೊಂದು ಇದಿರ್ತದೆ. ಮತ್ತು ಕೆಲವರು ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಹಾಗೆ ಅಲ್ಲ, ಇಲ್ಲಿ ನಾವು ಎಂಥ ಆಫರ್ ಕೊಟ್ಟರು ನಾವು ಅದನ್ನು ಇದು ಮಾಡೋದಿಲ್ಲ. ಮಂಗಳೂರಿನವರು ಅದಕ್ಕೆಲ್ಲ ಬಗ್ಗುದಿಲ್ಲ. modi ಸೋತದ್ದು ನೋವಾಗ್ತದೆ, ಯಾಕಂದರೆ ಅವರು ಅಷ್ಟು ಕೆಲಸ ಮಾಡಿದ್ದಾರೆ. ಈ ವಾಜಪೇಯಿಯಾಗಿ ಸಾಲ ಎಲ್ಲ ತೀರಿಸಿದ್ದಾರೆ, ರೋಡೆಲ್ಲ ಒಳ್ಳೇದು ಮಾಡಿದ್ದಾರೆ ಅವರು. ಆದರೆ ನೋವೆಂಬುದು ಈಗ ನಾವೊಂದು 10 ಜನರಿಗೆ ಉಪಕಾರ ಮಾಡ್ತೇವೆ, ನಮ್ಮ ಕಷ್ಟ ಆಗುವಾಗ ಯಾರಾದರೂ ಒಬ್ಬರು ಬಂದು ಹೆಲ್ಪ್ ಮಾಡ್ತಾರೆ, ಅದೊಂದು ನಮಗೆ ಭರವಸೆ. ಹಾಗೆ ಅದು ಯಾರು ಬರದೇ ಇದ್ದರೆ ಅದು ನೋವು ಹಾಗೆ ಇರ್ತದೆ ಅದು.
ನಾನು ಹೇಳೋ ಪ್ರಕಾರ ಆದರೆ 27 ಪಕ್ಷ ಒಟ್ಟು ಮಾಡಿದಲ್ಲಿ modi ಯವರ ಆಡಳಿತಕ್ಕೆ ಏನು ಕುಂದು ಬರಲಿಕ್ಕಿಲ್ಲ. ಅವರು ದೇಶಕ್ಕೋಸ್ಕರ ಮಾಡಿದಂಥ ಯೋಗಿ ಪುರುಷ ಅವರು. 27 ಪಕ್ಷ ಒಟ್ಟಾಗಿ 233 ಬಂದರು, BJP ಒಂದೇ ಪಕ್ಷ ಆಗಿ 240 ಬರಲಿಲ್ವಾ? ಆದ ಕಾರಣ ಅದು ಒಟ್ಟಾಗಿ ಅವರು ಹೋರಾಟ ಮಾಡಿದ್ದು ಅವರದ್ದು ಜಯ ಆಗಿರ್ಬೋದು, ಆದರೆ modi ಯ ಸೋಲಲ್ಲ ಅದು. ಆದರೂ ಅದು ಅಂಕಿಅಂಶ ಮಾತ್ರ. ಆದರೆ modi ಯ ಜನಪ್ರಿಯತೆ ಕಮ್ಮಿ ಆಗಲಿಲ್ಲ ನೋಡಿ. modi ಜನರಿಗೋಸ್ಕರ ಮಾಡಿದ್ದು. ನಾಳೆ ಸೋತರೆ ಕೂಡ ನಾನು ಒಂದು ಚೀಲ ಇಟ್ಕೊಂಡು ಸೀತಾ ಹೋಗ್ತೇನೆ, ನನಗೆ ದೇಶ ಮುಖ್ಯ ಅಂತ ಹೇಳ್ತಾರೆ. ಹಾಗೆ ಅಂಥದ್ದೇ ಲೀಡರ್ ಬರುವಂಥದ್ದು ಪ್ರಾಮುಖ್ಯತೆ ಕಾಂಗ್ರೆಸ್ಸಲ್ಲಿ ಇದೆ ಅಂತೇಳಿ ಪ್ರಶ್ನೆ. ವಿರೋಧ ಪಕ್ಷವಾಗಿ ಕಾಂಗ್ರೆಸ್ನವರು ಅಂಥ ಲೀಡರ್ನ ತಯಾರು ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ. ನಾಯಕರು ಹೇಳಿ ಜಾಗತಿಕ ಮಟ್ಟದಲ್ಲಿ ನಮ್ಮನ್ನು ಹೆಸರು ತರುವಂಥದ್ದು, ಜಾಗತಿಕ ನೆಲದಲ್ಲಿ ನಮ್ಮ ತಲೆ ಕೆಳಗಾಗಬಾರ್ದು. ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೆ ಅಂತೇಳಿದರೆ, ನಮ್ಮ ಮಾನ ಮರ್ಯಾದೆ ಬ್ರಿಟಿಷರು ತೆಗೀಲಿಲ್ಲ, ನಮ್ಮವರೇ ತೆಗೆದ್ರು. ಬದಲಾವಣೆ ಯಾವ ರೀತಿ ಮಾಡಲಿಕ್ಕೆ ನಿಮಗೆ ಇಷ್ಟ ಬರ್ತದೆ? ಒಳ್ಳೆ ನಾಯಕತ್ವವನ್ನು ಕಳ್ಕೊಂಡು ಬದಲಾವಣೆ ಮಾಡಲಿಕ್ಕೆ ಇಷ್ಟವೇ? ಯಾರಿಗೂ ಇಷ್ಟ ಇಲ್ಲ. 140 ಕೋಟಿಗೆ ಒಳ್ಳೆ ನಾಯಕತ್ವವನ್ನು ಬಿಸಾಡಿ ಏನು ಗೊತ್ತಿಲ್ಲದಂಥ ನಾಯಕರನ್ನು ತರುವ ಒಂದು ನೀತಿ ಇದೆ, ಅದು ಜನರಿಗೆ ಇಷ್ಟವೇ ಇಲ್ಲ. ಈ ಥರ ಆಯ್ತಂದರೆ ಫ್ರೀಯಿಂದ 1 ಲಕ್ಷ ಕೊಟ್ಟರೆ, ಫ್ರೀ ಕೊಟ್ಟರೆ ಎಲ್ಲರೂ ಫ್ರೀ, 1 ಲಕ್ಷ ಕೊಟ್ಟರೆ ಎಲ್ಲರೂ ಓಡಿ ಹೋಗ್ತಾರೆ. ನನಗೆ 100 ರೂಪಾಯಿ ಸಿಗೋದು ಕಷ್ಟ, 1 ಲಕ್ಷ ವರ್ಷಕ್ಕೆ ನನ್ನ ಅಕೌಂಟಿಗೆ ಡೈರೆಕ್ಟ್ ಬರ್ತಾರೆ ಹೇಳುವಾಗ ಎಲ್ಲರೂ ಓಟ್ ಹಾಕುದೇ.
ಅಲ್ಲ, mangaluru ಜನತೆಗೆ ಹೇಗಂತ ಹೇಳಿದರೆ, ಒಂದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬಂದ ವಿಜಯ ಇದು ಅವರಿಗೆ ಅದನ್ನು ಅನುಭವಿಸ್ಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ BJP ಹಿಂದಿನ ಸ್ಥಾನಕ್ಕಿಂತಲೂ ಕುಂಠಿತ ಆದದ್ರಿಂದ, ಹಿಂದಿನ ಸ್ಥಾನದಲ್ಲೇ ಸ್ಥಗಿತವಾಗಿದ್ದರೆ ಯಾರು ಸಹ ಖುಷಿ ಪಡ್ತಿದ್ರು. ಅಲ್ಲಿಗಿಂತ ಕಡಿಮೆ ಯಾಕೆ ಬಂತು ಅಂತ ಹೇಳುವ ಒಂದು ಬೇಸರ ಯಾರಿಗೂ ಇದ್ದದ್ದೇ. ಈಗ ಈ ಉತ್ತರ ಪ್ರದೇಶದಲ್ಲಿ ಈಗ ಅಯೋಧ್ಯೆ ಅಂತ ಒಂದು ಮಹತ್ವವಾದ ಒಂದು ಅಲ್ಲಿ ಇದಾಗಿದೆ, ಚರಿತ್ರೆ ಇತಿಹಾಸ ಬರೆದಿದೆ. ಆದರೆ ಅಲ್ಲಿ ಈಗ ಹಿಂದೆ ಇದ್ದ ಸೀಟಿಗಿಂತಲೂ ಕಡಿಮೆ ಬರುವಾಗ ಅಲ್ಲಿ ಜಾತಿ ಸಮೀಕರಣವೇ ಮೇಲಾಯ್ತು ಅಂತೇಳಿ ನಮಗೆ ಭಾವಿಸ್ತದೆ. ಅಲ್ಲದೆ ಅಲ್ಲಿ ಅಭಿವೃದ್ಧಿ ಏನೇ ಕುಂಠಿತ ಆಗಿಲ್ಲ. ಯಾಕಂತ ಹೇಳಿದರೆ ಇದೇ 2014ರ ಹಿಂದೆ ನಾನು ಅಯೋಧ್ಯೆಗೆ ಹೋಗಿದ್ದೇನೆ. ಅದರ ಹಿಂದೆ ಹೇಗಿತ್ತು ಅಯೋಧ್ಯೆ ಆಗಲಿ ಉತ್ತರ ಕಾಶಿ ಆಗಲಿ ಹೇಗಿತ್ತು ಅನ್ನೋದು ಅದರ ಕಂಪ್ಲೀಟ್ ಚಿತ್ರಣ ನನ್ನಲ್ಲಿದೆ. ಹಾಗಾಗಿ ಈಗ ಏನಾಗಿದೆ ಅಲ್ಲಿ, ಇನ್ನು ಮುಂದೆ ಏನಾಗೋದ್ರಲ್ಲಿದೆ ಅದನ್ನು ನಾವು ಸ್ವಲ್ಪ ಅಭಿವೃದ್ಧಿ ನೋಡಬೇಕಾಗಿತ್ತು. ಈ ಅಲ್ಲಿಯ ಜನರು ಯಾಕೆ ಹಾಗೆ ಮಾಡಿದ್ರು ಅಂತೇಳಿ ನಮಗೆ ಈಗಲೂ ಅದನ್ನು ಗೊತ್ತಾಗ್ತಾ ಇಲ್ಲ. ಅಲ್ಲಿ ಯಾರು ಅಲ್ಲಿ ನಿಜವಾದ ಲೀಡರ್? ಇದರಲ್ಲಿ ನಾವು BJP, ನಾವು ಖಾಲಿ modi ಅಂತ ಹೇಳಿಲ್ಲ, modi ಯ ವ್ಯಕ್ತಿತ್ವ ಆಗಲಿ, modi ದೇಶವನ್ನು ನಡೆಸಿಕೊಂಡು ಹೋದ ಹಾದಿಯನ್ನು ನಾವು ಬೆಂಬಲಿಸ್ತಾ ಇದ್ದೇವೆ. ನಾಳೆ modi ಯು ಕೂಡ ಹೀಗೆ ಅಂದರೆ ಜವಾಬ್ದಾರಿ ಇಲ್ಲದ ನಡವಳಿಕೆ ಕಂಡಿಸಿದರೆ modi ಯನ್ನು ಕೂಡ ಯಾರು ಸಹ ಇದು ಮಾಡೋದಿಲ್ಲ, ಬೆಂಬಲಿಸುವುದಿಲ್ಲ. ಇಲ್ಲ, ಹಾಗೆ ಆಗಲಿಲ್ಲ. ಇಲ್ಲಿ ನಡೆದದ್ದು ವಿಷಯ ಜಾತಿ ಸಮೀಕರಣ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ತಮ್ಮವರಿಗೆ ಸ್ವಲ್ಪ ಸೀಟ್ ಕೊಡಬೇಕು ಅನ್ನೋ ಜಾತಿ ಸಮೀಕರಣದಿಂದಲೇ ಉತ್ತರ ಪ್ರದೇಶದಲ್ಲಿ ಸೀಟು ಗಳಿಸುವಲ್ಲಿ ಕುಂಠಿತ ಆಗಿದೆ.
ಯಾವುದಾದ್ರೂ ನಮಗೆ ಯಾವುದು ಬಂದರೂ ನಾವು ನಮ್ಗೆ ಒಳ್ಳೆಯದೇ. ಯಾಕೆಂದ್ರೆ ನಾವು ಮಾಡೋ ನಾವು ಕೆಲಸ ನಾವು ಮಾಡಬೇಕು. ಯಾವ್ದು ಬಂದರೂ ಒಳ್ಳೇದು ಮಾಡ್ಕೊಂಡು ಹೋದ್ರೆ ಸಾಕಷ್ಟೆ.
ತೃಪ್ತಿ ಅಂತ ಇಲ್ಲ, ಇದು ಇಂಥ ಅತಂತ್ರ ಪರಿಸ್ಥಿತಿ ಬರಬಾರ್ದು. ಯಾಕಂದ್ರೆ ಹೇಳಿ ಜನರಿಗೆ ಇದರಿಂದ ತೊಂದರೆ ಜಾಸ್ತಿ. ಮುಂಚೆನೇ ಹೀಗೆ ಆಗಿ ಅತಂತ್ರ ಯಾವುದಾದ್ರೂ ಒಂದು ಪಕ್ಷ ಮೆಜಾರಿಟಿ ಬಂದೇ ಬರಬೇಕಿತ್ತು.
ಯಾಕೆ ಬಂದರೆ ಇದು ಆಡಳಿತ ಪಕ್ಷದ್ದು ಇದು ಉಂಟಲ್ಲ, ಯಾವುದು ಒಳ್ಳೊಳ್ಳೆ ಕೆಲಸ ಉಂಟಲ್ಲ, ಜನರಿಗೆ ತಲುಪಲಿಲ್ಲ, ಮನವರಿಕೆ ಮಾಡಲಿಕ್ಕಿಲ್ಲ. ಯಾವುದು MP ಎಲ್ಲ ಇದ್ದಾರೆ ಎಲ್ಲ, ಅವರು ಸರಿಯಾಗಿ ಮನವರಿಕೆ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ಅವರು ಅದರ ಲಾಭವನ್ನು ವಿರೋಧ ಪಕ್ಷದವರು ಇದು ತೆಗೆದುಕೊಂಡಿದ್ದಾರೆ. ಅವರಷ್ಟು ಸಮಾಜಕ್ಕೆ, ದೇಶಕ್ಕೆ ತುಂಬ ತುಂಬ ಲಾಸ್ ಆಗ್ತದೆ, ತುಂಬ ರೀತಿ ಲಾಸ್ ಆಗ್ತದೆ. ಇದು ಅಭಿವೃದ್ಧಿ ಕಾರ್ಯ ಹೋಗುದು ಉಂಟು ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಕಡಿಮೆ ಆಗ್ತದೆ ಸ್ವಲ್ಪ. UP ಇಂದ ಎಲ್ಲ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ದೇಶಕ್ಕೆ ಎಲ್ಲರಿಗೂ ನೋವೇ ಅದು. modi ಹೋದ ಮತ್ತೆ modi ಬಂದರೆ ಎಲ್ಲ ನಮಗೆ ದೇಶ ಎಲ್ಲ ಅಭಿವೃದ್ಧಿ ಆಗಿ ಅಲ್ಲ. ಈಗ ನಮ್ಮ ದೇಶ ಉಂಟಲ್ಲ, ಅಭಿವೃದ್ಧಿ ಹೊಂದಿದ ದೇಶಕ್ಕಿಂತ ತುಂಬ ಎಲ್ಲ ಅಮೇರಿಕ ಎಲ್ಲ ಉಂಟಲ್ಲ, ಅದಕ್ಕೆ ಸ್ವಲ್ಪ ಸಮದಟ್ಟಾಗಿ ಇರ್ತದೆ ಈಗ modi ಬಂದರೆ.
ಲಾಸ್ಟ್ ಟೈಮ್ ಎಲ್ಲ ಒಪ್ತಾರೆ ನೋಡಿ, 2 ದಿವಸ ಉಂಟಲ್ಲ, 48 ಅವರ್ಸ್ ಉಂಟಲ್ಲ, ಕಾದು ನೋಡುವ, ಗ್ಯಾರಂಟಿ ಅವ್ರು ಬರ್ತಾರೆ. ನಮಗೆ ಯಾರು ಬಂದರೆ ಸಹ ಒಂದೇ, ನಾವು ದುಡಿದು ತಿನ್ನೋದು. ಇನ್ನೊಮ್ಮೆ ಮೂರ್ತಿ ತ್ರೈಮಾಸಿಕ ಮೂರ್ತಿ modi ಅವರು ಬರ್ತಾರೆ.
modi ಬತ್ತುಂಡ ನಮಕ್ ಒಂತೆ ಉಂದುಂಡು ಅಂತ ಇಂದು ಫ್ರೀ ಎಂಕ್ಲೆಗ್ ದಾಲ ತಿಕ್ಕುದಿಜ್ಜಿ, ಎಂಕ್ ತಿಕ್ಕುದಿಜ್ಜಿ, ಬೇತೆ ತಿಕ್ಕುಂಡು ಕೆಲವರೆಗ್. ಎಂಕ್ ಒಂಜಿ ಕರೆಂಟ್ ಒಂಜಿ ತಿಕ್ಕುದುಂಡು, ಬೊಕ್ಕ ಅರಿತ ಒಂಜಿ, ಬೊಕ್ಕ ಈ ಗೃಹಲಕ್ಷ್ಮಿದ ಅಪುರ ಎಂಕ್ ಬೈಜಿ.